ಸುಪ್ರೀಂ ಕೆಫೆ ನೂತನವಾಗಿ ಹಿಂದೆ ಪ್ರಾರಂಭವಾಗಿರುವ ಪಿಸಿ ಬಡಾವಣೆ 12ನೇ ವಾರ್ಡ್ ಕೋಲಾರ ಪಾರ್ಕ್ ಮುಂಭಾಗ ಸಾಮ್ರಾಟ್ ಪ್ರಾವಿಷನ್ ಸ್ಟೋರ್ ಟೂರ್ನಲ್ಲಿ ಪ್ರಾರಂಭವಾಗಿದೆ. ಟೀ, ಕಾಫಿ, ಬಾದಾಮಿ, coffee tea, green tea, lemon tea, tomato soup, sweet corn soup, ಎಲ್ಲ ತರಹದ ಸೂಪ್ಗಳು ಕೂಡ ದೊರೆಯುತ್ತದೆ. ಇನ್ನು ಮುಂತಾದ ಹಲವಾರು ವೆರೈಟಿ ಆದಂತಹ ಕಾಫ್ ಟೀ, ಜೆರಾಕ್ಸ್ ಸೇರಿದಂತೆ ಇನ್ನು ಮುಂತಾದವು ಸಿಗುತ್ತದೆ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಸುಪ್ರೀಂ ಕೆಫೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9108316402.
ಒಂದೊಂದು ರೂಪಾಯಿ ಕೊಡು.
ಉಂಡು ಉಂಡು ಉಂಡು.
ಅದನ್ನ ಇದು ಮಾಡಿ, ರೌಂಡ್ ಮಾಡು.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಏನಿವತ್ತು ನೂತನವಾಗಿ ಸುಪ್ರೀಂ ಕೆಫೆ ಅಂತೇಳಿ ಪಿಸಿ ಬಡಾವಣೆ, ಟೇಕಲ್ ರೋಡ್ ಏನು ಇವತ್ತು ಪಾರ್ಕ್ ಇದೆ, ಅದರ ಆಪೋಸಿಟಲ್ಲಿ ಇರ್ತಕ್ಕಂಥ ಸಾಮ್ರಾಟ್ ಪ್ರಾವಿಷನ್ ಸ್ಟೋರಲ್ಲಿ ನೂತನವಾಗಿ ಸುಪ್ರೀಂ ಕೆಫೆ ಅಂತೇಳಿ ಶುರು ಮಾಡ್ತಾ ಇದ್ದೀನಿ. ಏನು ಇವತ್ತು ವಿಕಲಚೇತನಾಗಿದ್ದು ನಾವು ಎಲ್ಲರೂ ಕೂಡ ಸ್ವಯಂ ಉದ್ಯೋಗಕ್ಕೆ ಆದ್ಯತೆ ಕೊಡಬೇಕು ಅಂತೇಳಿ ವಿಕಲಚೇತನರಿಗೆ ಒಂದು ಮಾದರಿಯಾದಂಥ ಒಳ್ಳೆಯ ಉದ್ಯೋಗ ಇದು. ಆದ ಕಾರಣ ಅವರ ಸ್ವಯಂ ಜೀವನವನ್ನು ಅವರು ನಡೆಸ್ಕೋಬೋದಾಗಿದೆ. ಆದ ಕಾರಣ ನಾನು ಕೂಡ ಕಾಫಿ ಡೇಯಿಂದ, ಇದು ಬ್ರ್ಯಾಂಡೆಡ್ ಕಾಫಿ ಆಗಿರ್ತದೆ. Coffee, tea, lemon tea, cappuccino ಇವೆಲ್ಲ ಕೂಡ ಹಲವಾರು ವೆರೈಟಿ ಇರ್ತದೆ. ಈ ಹಲವಾರು ವೆರೈಟಿ ಏನು ಇವತ್ತು ಇರ್ತದೋ ನಮ್ಮ ಬಿಸಿ ಬಡಾವಣೆಯಲ್ಲಿ ನೂತನವಾಗಿ ಪ್ರಾರಂಭಗೊಂಡಿದೆ. ಎಲ್ಲ ಸಾರ್ವಜನಿಕರು ಬಂದು ತಮ್ಮ ಟೇಸ್ಟ್, ಕಾಫಿ ಟೇಸ್ಟನ್ನು ನೋಡಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೇಕು ಅಂತೇಳಿ ನಾವು.